Hi friends, welcome back to our channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಟ್ಯೂಸ್ಡೇ, ಟೈಮ್ ಬಂದು ಆಲ್ರೆಡಿ 4:40 ಆಗಿದೆ. ಕೆಲಸದಿಂದ ಈಗ ಜಸ್ಟ್ ಬಂದು ಕೂತಿದ್ದೀನಿ. ಊರಿಗೆ ಹೋಗಬೇಕು, ಸೊ ಅದರಿಂದ ಬೇಗ ಬಂದೆ ಕೆಲಸದಿಂದ. ನಾನು ಕೆಲಸದಿಂದ ಬರೋದೇನೆ 8 ಗಂಟೆ ಆಗಿಬಿಡುತ್ತೆ. ಕೆಲಸ 6:30ಗೆ ಬಿಟ್ಟರು ಆ ಟ್ರಾಫಿಕಲ್ಲಿ ನಾನು ಮನೆಗೆ ಬಂದು ಸೇರ್ಕೊಳ್ಳೋದು 8 ಗಂಟೆ ಆಗುತ್ತೆ. ಸೊ ಈಗ ಸ್ವಲ್ಪ ಬೇಗ ಬಂದಿದ್ದೀನಿ, because ಊರಿಗೆ ಹೋಗಬೇಕು. ಊರಲ್ಲಿ ಪಕ್ಷ ಇದೆ, ಪಿತೃಪಕ್ಷ. ನಿಮ್ಮ ಕಡೆ ಮಾಡ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ನೀವು ಕೂಡ ಪಕ್ಷನ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಪಕ್ಷ ಅಂದರೆ ಏನು ಅಂತ ಕೇಳಬೇಡಿ ಆಯಿತಾ. ಪಕ್ಷ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ಹಿರಿಯರನ್ನ ಪೂಜೋದು. ಸೊ ಊರಲ್ಲಿ ಹಬ್ಬ ಇದೆ, ಸೊ ಹಾಗಾಗಿ ಹೋಗೋಣ ಅಂತ. ಇವತ್ತಿನ ವಿಡಿಯೋ ಹಬ್ಬದಾಗಿರುತ್ತೆ. ಸೊ ಯಾರೂ ಕೂಡ ಎಲ್ಲೂ ಸ್ಕಿಪ್ ಮಾಡಬೇಡಿ ಆಯಿತಾ. ನಾನು ಫ್ರೆಶ್ ಅಪ್ ಕೂಡ ಆಗಿಲ್ಲ, ಫ್ರೆಶ್ ಅಪ್ ಆಗಬೇಕು. ಸೊ ಕೊನೆವರೆಗೂ ವೀಡಿಯೋನ ನೋಡ್ತಾ ಇರಿ, ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಮತ್ತೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ನಾನು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು. ಫ್ರೆಶ್ ಅಪ್ ಆದಮೇಲೆ ನಾನು ಔಟ್ಫಿಟ್ ವೀಡಿಯೋ ಕೂಡ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಸೊ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, 6 ಓ ಕ್ಲಾಕು. ಸೊ ಹಂಗಾಗಿ ಬೇಗ ಹೊರಟೋಣ, ಹೋಗ್ತಾ ಬೇಕಾದರೆ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ನಾನು ತಲೆ ಕೂಡ ಬಾಚಿಲ್ಲ, ಕೂದಲು ಒದ್ದೆ ಒದ್ದೆ ಹಾಗೆ ಇದೆ. ಸೊ ಹಂಗಾಗಿ ಹೋಗ್ತಾ ಒಣ್ಕೊಳುತ್ತೆ, ಅಲ್ಲೇ ಬಾಚಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ಸೊ ಫ್ರೆಂಡ್ಸ್, ಈ vlog ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಕೊನೆವರೆಗೂ ವೀಡಿಯೋನ ನೋಡಿ, ಯಾರು ಕೂಡ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಈ ವಿಡಿಯೋ ಎಲ್ಲೂ ಎಡಿಟ್ ಮಾಡೋದಿಲ್ಲ. ಸೊ ಎಲ್ಲಾದರೂ ಮಿಸ್ಟೇಕ್ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. Because ಅಲ್ಲಿ ಕೂಡ ವಾಯ್ಸ್ ಓವರ್ ಕೊಡ್ಬೋದಾಗಿತ್ತು. ಸೊ ಟೈಮ್ ಆಗಿದ್ದರಿಂದ ನಾನು ವಾಯ್ಸ್ ಓವರ್ನ ಕೊಡೋದಕ್ಕೆ ಆಗಲಿಲ್ಲ. ಸೊ ಹಂಗಾಗಿ ಇಲ್ಲಿ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ವೀಡಿಯೋನ
ಸರಿಯಾಗಿ ಬೈದಿದ್ದು ಯಮ್ಮ ಮತ್ತೆ ಇನ್ನೊಂದು ಹುಡುಗ ಮತ್ತೆ.
ಫೈನಲಿ ಊರಿಗೆ ಹೊರಟ್ವಿ. ಸೊ ಊರಿನ vlog ಹೇಗಿರುತ್ತೆ ಅಂತ ತೋರಿಸ್ತೀನಿ. ನನ್ನ ಕೂದಲು ಕೂಡ ಆರಿಸ್ಕೊಂಡಿಲ್ಲ, ಹೋಗೋ ಅಷ್ಟರಲ್ಲಿ ಉಣ್ಕೊಳ್ಳುತ್ತೆ. ಸೊ ಏನು ಪ್ರಾಬ್ಲಮ್ ಇಲ್ಲ. Say hi.
Hi.
ಎಲ್ಲಿಗೆ ಹೋಗ್ತಿರೋದು ನಾವು?
ಊರು.
ಊರು ಊರು. ನೀನು ಊರಲ್ಲೇ ಇರ್ತೀಯಾ?
ಇಲ್ಲ.
ಯಾಕೆ?
ಇರ್ತೀನಿ.
ಎಕ್ಸಾಮ್ಸು?
ನಾಳೆ ನಾಳೆ ಕರ್ಕೊಂಡು ಹೋಗಾಗ ಬಂದಾಗ ಅವಾಗ ಬರಿತೀನಿ. ನಾಳೆ ಕರ್ಕೊಂಡು ಹೋದಾಗ.
ನಿನ್ನನ್ನು ಯಾರು ಕರ್ಕೊಂಬರ್ತಾರೆ? ಅಲ್ಲೇ ಬಿಟ್ಟು ಬರ್ತೀವಲ್ಲ.
ಅಪ್ಪ ಕರ್ಕೊ ಬರುತ್ತೆ.
ಅಪ್ಪ ಕರ್ಕೊ ಬರುತ್ತೆ.
ಹಬ್ಬದ ದಿವಸ ಬಾ ಅಂತ ಬರ್ತೀಯಲ್ಲ, ಅವಾಗ ಬರ್ತೇನೆ.
ಹಬ್ಬದ ದಿವಸ ಬರ್ತೀಯಲ್ಲ, ಅವಾಗ ಬರ್ತೀಯಾ?
ಹ್ಮ್.
ಸೊ ಗೈಸ್, ಕೊನೆವರೆಗೂ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಇಷ್ಟು ದಿನ ವೀಡಿಯೋಸ್ನ ಹಾಕೋದಕ್ಕೆ ಆಗಲಿಲ್ಲ. ಸೊ ಸ್ವಲ್ಪ ಬ್ಯುಸಿ ಇದೆ, ಹಾಗಾಗಿ ನಾನು ವ್ಲಾಗ್ಸ್ನ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ವೀಡಿಯೋ ಶೂಟ್ ಮಾಡಿಕೊಂಡು ನನಗೆ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಸಮ್ ರೀಸನ್ಸ್, ನಾನು ವರ್ಕ್ ಮಾಡ್ತಾ ಇರೋದ್ರಿಂದ ಮತ್ತು ನನ್ನದೇ ಪರ್ಸ್ನಲ್ ಆದ ಕೆಲಸಗಳಿತ್ತು. ಸೊ ಹಂಗಾಗಿ ನಾನು ವೀಡಿಯೋಸ್ನ ಮಾಡೋದಕ್ಕೆ ಆಗಿರಲಿಲ್ಲ. ಇವನಂತೂ ತುಂಬ ಅಂದರೆ ತುಂಬ ತೊಂದರೆ ಕೊಡ್ತಾವನೆ. ಸೊ ಗೈಸ್, ಊರಿಗೆ ಹೊರಟಿದ್ದೀವಿ. ಆಲ್ರೆಡಿ 6:30 ಆಗಿದೆ. ಎಲ್ಲೂ ಕೂಡ ವೀಡಿಯೋನ ಎಡಿಟ್ ಮಾಡೋದಿಲ್ಲ. ಸೊ ಹೆಂಗಿರುತ್ತೆ ಹಾಗೇನೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಆಯಿತಾ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋನ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಸೊ ನಾಳೆ ಗಾಂಧಿ ಜಯಂತಿ ಪ್ರಯುಕ್ತ ಫುಲ್ ಜಾಮ್ ಆಗ್ಬಿಟ್ಟೈತೆ.
Traffic jam.
Traffic jam. ಅವ್ರಿಗೂ ಗೊತ್ತಾಗುತ್ತೆ, ವಿಡಿಯೋ ತೋರಿಸ್ತಿಲ್ವಾ ಇಲ್ಲಿ ಜಾಮ್ ಆಗಿದೆ ಅಂದರೆ, ಅವ್ರ ಮುಂದೆ ವಿಡಿಯೋ ನೋಡ್ತಿದ್ದಾರೆ ಅಂತ ಅಂದರೆ ಟ್ರಾಫಿಕ್ ಜಾಮ್ ಅಂತಾನೆ ಅಂದ್ಕೊಳ್ತಾರೆ.
ಅಪ್ಪ.
ನನ್ ಜಾಮ್ ಆಗಿದೆ ಅಂತ ಅಂದರೆ ಟ್ರಾಫಿಕ್ ಜಾಮ್ ಅಂತ ಹೇಳು ಅಂತ ಹೇಳ್ತಿದ್ದಾರೆ.
ಲಾರಿ ಬರ್ತೈತೆ ನಡಿ ಬೇಗ.
ಏನು ಬರ್ತೈತೆ?
ಲಾರಿ.
ಸೊ ಫೈನಲಿ ಊರನ್ನ ತಲುಪಿದ್ವಿ. 6 ಗಂಟೆಗೆ ಮನೆ ಬಿಟ್ಟಿದ್ದಕ್ಕೆ 9 ಗಂಟೆಗೆ ಊರಿಗೆ ತಲುಪಿದ್ದೀವಿ. ಸೊ ತುಂಬ ಅಂದರೆ ತುಂಬ ಟ್ರಾಫಿಕ್ ಜಾಮ್ ಇತ್ತು. 8ನೇ ಮೈಲಿಯಿಂದ ನವಯುಗ ಟೋಲ್ಗೆನೇ 1.5 ಅವರ್ ಹಿಡ್ದಿದೆ ಮೂವ್ ಆಗೋದಕ್ಕೆ. ಸೊ ಹಂಗಾಗಿ ತುಂಬ ಲೇಟ್ ಆಯಿತು. ಆಲ್ರೆಡಿ ಎಲ್ಲರೂ ಬೇಜಾರಾಗ್ಬಿಟ್ಟಿದ್ದಾರೆ ತುಂಬ ಲೇಟಾಗಿದೆ ಅಂತ. ಸೊ ಹೋಗಿ ನೋಡೋಣ ಎಲ್ಲರೂ ಏನೇನು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಉಸಿರಾಣೆ ಮಾಡು ಪ್ರೇಮೋತ್ಸವನ ಆಯ್ತು ಈ ಸಂಭವ ಹೀಗೆ. ಎಲ್ರೂ ಕಳಿಸ್ಬಿಟ್ಟಿದ್ಯಲ್ಲೋ?
ಅಕ್ಕ, ನಿನ್ನ ಯಾರು ಬಂದಿಲ್ಲ ಕಣೆ.
ಏಕೆ, ಯಾರ್ಯಾರು ಬಂದಿಲ್ಲ?
ಯಾರು ಬಂದಿಲ್ಲ. ತುಮಕೂರವರು ಇವರು. ನಮ್ಮ ಶಾಕ್ ಎಷ್ಟು ಎಷ್ಟೆಲ್ಲ ಮಾಡಿದ್ದೀನಿ ನಾನು.
ಇಲ್ಲ, ಇಲ್ಲ, ನಡ್ಕೊಂಡೇ ಬಂದಿದ್ದು.
ಬಿಡು.
ನಾನು ಬರೋದ್ರೊಳಗೆ ಊಟನೂ ಮುಗಿಸಿದ್ದೀರಲ್ರೋ. ಸೊ ಗೈಸ್, ಇವತ್ತಿನ vlog ಇಷ್ಟ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಏನು ಮಾಡಬೇಕಂತ ಗೊತ್ತಲ್ವಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.